ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಗುಟ್ಟು ಸ್ವಪಕ್ಷೀಯ ಶಾಸಕನಿಂದಲೇ ರಟ್ಟಾಗಿದೆ. ಕಾಗವಾಡ ಶಾಸಕ ರಾಜು ಕಾಗೆ ಶಾಕಿಂಗ್ ಹೇಳಿಕೆಯನ್ನು ನೀಡಿದ್ದಾರೆ. ಸ್ವಪಕ್ಷದ ವಿರುದ್ಧವೇ ಶಾಸಕರಿಂದ ಬೇಸರ ವ್ಯಕ್ತವಾಗಿದೆ. ಕಾಮಗಾರಿ ಟೆಂಡರ್ ಆಗಿ ಎರಡು ವರ್ಷ ಕಳೆದ ಬಳಿಕ ಸಿಕ್ಕ ಅಪ್ರೂವಲ್ ಪ್ರತಿ ಎಂಟು ದಿನಕ್ಕೊಮ್ಮೆ ಮುಖ್ಯ ಇಂಜಿನಿಯರ್ ಕಚೇರಿಗೆ ಅಲೆದು ಸುಸ್ತಾಗಿದ್ದಾರೆ ಶಾಸಕ. ಕಾಮಗಾರಿ ಪೂಜೆ ಕಾರ್ಯಕ್ರಮದ ಭಾಷಣದ ವೇಳೆ ಕೈ ಶಾಸಕ ಶಾಕಿಂಗ್ ಹೇಳಿಕೆಯನ್ನು ನೀಡಿದ್ದಾರೆ. ಬಹಿರಂಗ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕ ಸ್ವಪಕ್ಷದ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಎರಡು ಆಯ್ತು. ನಾವು ಇದು ಕೆಲವ ಅಡಚಣೆ ಏನಪ್ಪ ಅಂದ್ರೆ, ಇದು ಆಗಿ ಟೆಂಡರ್ ಆಗಿ ಎರಡು ವರ್ಷ ಆಯ್ತು. ಮೊನ್ನೆ ಮೊನ್ನೆ ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಕೆಲವ ವಿಳಂಬ ಸರ್ಕಾರ ಕಡೆದು ಆಗಿದೆ. ಆಯ್ತು, ಇಷ್ಟ್ಯಾಕೆ ಡಿಲೇ ಆಯ್ತು, ಯಾವ ಪರ್ಪಸ್ ಡಿಲೇ ಆಯ್ತು,
ಹೌದು.
ಏನ್ ಬರೀ ಅವ್ರು ನಾಳೆ
ಹೇಳ್ರಲ್ಲ.
ಎಲ್ಲ ಮುಂದೆ ನೋಡಿದ್ರಿ ಬಿಡ ಸರ್ಕಾರ ಯಾಕೆ ಡಿಲೇ ಆಯ್ತು, ಯಾವ ಪರ್ಪಸ್ ಡಿಲೇ ಆಯ್ತು? ನಾನು ಎಂಟು ದಿವಸಕ್ಕೊಮ್ಮೆ ಚೀಫ್ ಇಂಜಿನಿಯರ್ಗಳಿಗೆ ಹೋದಾಗ ಅಲ್ಲಿ ಯಾಕೆ ಡಿಲೇ ಆಗ್ತೈತ್ರಿ, ಯಾಕೆ ಅಪ್ರೂವಲ್ ಕೊಡುವಾರು ಇವ್ರಿಗೆ ಸರ್ಕಾರದವ್ರು. ಬಹಳ ವೈಫಲ್ಯಗಳು, ಎಲ್ಲಾ ದೃಷ್ಟಿಕೋನದ ವೈಫಲ್ಯತೆಗಳು ಇದಾವೆ. ಆದ್ರೆ ಇಲ್ಲೆಲ್ಲ ಮಾತಾಡೋದು ಬೇಡ. ಒಟ್ಟು ಈ ಕಾರ್ಯ, ಈ ಯೋಜನೆ ಪೂರ್ಣ ಮಾಡ್ಕೊಂಡು ಅದರ ಉಪಯೋಗ ಎಲ್ಲರೂ ಮಾಡ್ಕೊಂಡು ಅನ್ನುವಂಥ ಹೋತಾರ. ಎರಡು ಆಯ್ತು. ನಾವು ಇದು.